ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತು ಹೆಸರುಬೇಳೆ ರವೆ ಮಸಾಲೆ ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಬಾಣಲಿನಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸಿಡಿತಾ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿರೋದು, ಹಸಿಮೆಣಸಿನ್ಕಾಯಿ ಎರಡು ಹಸಿಮೆಣಸಿನ್ಕಾಯಿನ ಹೆಚ್ಚಿಟ್ಕೊಂಡಿರೋದು, ಒಂದು ಸಣ್ಣ ಈರುಳ್ಳಿ ಮತ್ತು ಒಂದು Carrot ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಹುರುಳಿಕಾಯಿ, ಬಟಾಣಿ, ಕ್ಯಾಪ್ಸಿಕಮ್ ಯಾವ ತರಕಾರಿ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬರೀ Carrot ಮಾತ್ರ ಹಾಕ್ತಾಯಿದ್ದೀನಿ. ಈಗ Carrot ಎಲ್ಲ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ಈ ಕಪ್ಪಲ್ಲಿ ಒಂದು ಕಪ್ಪು ರವೆ, ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಇದೇ ಕಪ್ಪಲ್ಲಿ ಒಂದು ಕಪ್ಪು ಹೆಸರು ಬೇಳೆನ ನೆನೆಸಿಟ್ಟಿದ್ದೆ. ಟೂ ಆ್ಯಂಡ್ ಹಾಫ್ ಅವರ್ಸ್ ನೆನೆಸಿ ನೀರು ಸೋರಿಸಿಟ್ಟಿದ್ದೀನಿ. ಈ ರವೆನ ಒಂದು ಎರಡು ನಿಮಿಷ ಹುರಿಬೇಕು, ಬಹಳ ಹೊತ್ತು ಹುರಿಬಾರ್ದು. ಈಗ ಹುರಿದಿದ್ದು ಸಾಕು, ಎರಡು ನಿಮಿಷ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ಇದು ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಹೆಸರು ಬೇಳೆನ ಟೂ ಆ್ಯಂಡ್ ಹಾಫ್ ಅವರ್ಸ್ ನೆನೆಸಿಟ್ಟಿದ್ದೆ. ಈಗ ನೀರೆಲ್ಲ ಸೋರು ಹಾಕಿದ್ದೀನಿ, ಕರೆಕ್ಟಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಂಡೆ ಗ್ರೈಂಡ್ ಮಾಡಬೇಕು. ಈ ಹದದಲ್ಲಿ ಇಷ್ಟು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ ಹೆಸರು ಬೇಳೆನ. ರುಬ್ಬಿಟ್ಕೊಂಡಿರೋ ಹೆಸರು ಬೇಳೆಗೆ ಸ್ವಲ್ಪ ಹಿಂಗೆ ಹಾಕ್ತೀನಿ, ಉಪ್ಪು, ಶುಂಠಿ ಸಣ್ಣದಾಗಿ ಚೂರು ಮಾಡ್ಕೊಂಡಿರೋ ಸ್ವಲ್ಪ ಶುಂಠಿ, ಮತ್ತು ಈ ರವೆ ಮಿಶ್ರಣನ ಒಗ್ಗರಣೆ ಮಾಡ್ಕೊಂಡಿರೋ ರವೆ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ಗಟ್ಟಿ ಮೊಸರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈಗ ಮುಚ್ಚಿಟ್ಟು ಒಂದು ಐದು ನಿಮಿಷ ಸೆಟ್ ಆಗಕ್ಕೆ ಬಿಡೋಣ. ಐದರಿಂದ ಹತ್ತು ನಿಮಿಷ ಸೆಟ್ ಆಗಕ್ಕೆ ಬಿಡೋಣ. ಯಾಕೆಂದರೆ ರವೆನ ಸ್ವಲ್ಪ ಮೊಸರು ಎಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ಸ್ವಲ್ಪ ರವೆ ಹೀರ್ಕೊಂಡು ನೆನೆಯುತ್ತೆ ರವೆ.
ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ರವೆ ಎಲ್ಲ ಸೆಟ್ಟಾಗಿದೆ. ಇವಾಗ ಇದರಲ್ಲಿ ಇದು ಗಟ್ಟಿ ಇದೆ, ಈಗ ಸ್ವಲ್ಪ Eno ಹಾಕಿ ಸ್ವಲ್ಪ ನೀರು ಹಾಕ್ತೀನಿ. ಒಂದು ಟೀ ಸ್ಪೂನಷ್ಟು Eno ಫ್ರೂಟ್ Salt ಹಾಕ್ತಾಯಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ, ತುಂಬ ತೆಳ್ಳಗೂ ಇರಬಾರ್ದು ರವೆ ಇಡ್ಲಿ. ಈಗ ಇಡ್ಲಿಗಳನ್ನು ರೆಡಿ ಮಾಡೋಣ. ಇಡ್ಲಿ ಪ್ಲೇಟಲ್ಲಿ ಎಣ್ಣೆ ಹಚ್ಚಿಟ್ಟಿದ್ದೀನಿ. ಈಗ ನೀರು ಬಿಸಿಯಾಗಿದೆ ಇಡ್ಲಿ ಕುಕ್ಕರಲ್ಲಿ. ಇದನ್ನು ಒಂದು ಕಾಲು ಗಂಟೆ ಸ್ಟೀಮ್ ಮಾಡೋಣ. ಸ್ಟೀಮ್ ಮಾಡೋಕ್ಕೆ ಇಟ್ಬಿಟ್ಟು ಕಾಲು ಗಂಟೆ ಆಯಿತು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡೋಣ ಇಡ್ಲಿ ಹೇಗಾಗಿದೆ ಅಂತ. ಇಡ್ಲಿ ರೆಡಿಯಾಗಿದೆ. ಹೆಸರುಬೇಳೆ ರವೆ ಮಸಾಲೆ ಇಡ್ಲಿ ರೆಡಿ ಆಯಿತು. ಸ್ವಲ್ಪ ಕೂಲಾಗಬೇಕು ತೆಗೆಯೋದಕ್ಕೆ. ಮೃದುವಾಗಿ ಚೆನ್ನಾಗಿ ಬಂದಿದೆ. ತುಂಬ ಹೆಲ್ತಿ ಮತ್ತು ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಕಾಮೆಂಟ್ಗಳು ಹಾಕಿದ್ರೆ ತುಂಬ ಖುಷಿ ಆಗುತ್ತೆ. ಇನ್ನು ಹೆಚ್ಚೆಚ್ಚು ರೆಸಿಪಿಗಳು ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ಇಡ್ಲಿ ಜೊತೆಗೆ ನಾನು ಇಲ್ಲಿ ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ. ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನು. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.